ನಮಸ್ಕಾರ ಫ್ರೆಂಡ್ಸ್, ತಾವೆಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇಂದಿನ ಉದ್ಯೋಗ ಮಾಹಿತಿ ತಮ್ಮ ಮುಂದೆ ಹಂಚ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ಆ ಉದ್ಯೋಗ ಮಾಹಿತಿಯಲ್ಲಿ ಆ, ಯಾವ ಸಾಲಿನ ಉದ್ಯೋಗ ಮಾಹಿತಿ ಅಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಉದ್ಯೋಗ ಮಾಹಿತಿಯಾಗಿದ್ದು, ಇದರಲ್ಲಿ ಎಷ್ಟು ಹುದ್ದೆಗಳಿದ್ದಾವೆ ಮತ್ತು ಯಾವ ಇಲಾಖೆಯಲ್ಲಿ ನೇಮಕಾತಿ ಆದೇಶವಾಗಿದೆ ಮತ್ತು ಉದ್ಯೋಗ ಸ್ಥಳ ಎಲ್ಲಿ ಅದು ಮತ್ತು ಆ ವ- ಹುದ್ದೆಯಲ್ಲಿ ಯಾವ್ಯಾವ ವಿಭಾಗಕ್ಕೆ ಎಷ್ಟೆಷ್ಟು ಹುದ್ದೆಗಳು ಮತ್ತು ಇದಕ್ಕೆ ಸಂಬಂಧಿಸಿದ ವೇತನ ಮತ್ತು ವಯೋಮಿತಿ ಹಾಗೂ ಅರ್ಜಿ ಶುಲ್ಕ ಎಷ್ಟಿರ್ತತೆ ಮತ್ತು ಇದಕ್ಕೆ ಏನೇನು ದಾಖಲಾತಿಗಳು ಬೇಕು ಮತ್ತು ವಿದ್ಯಾರ್ಥಿಗಳು ಎಷ್ಟು ವಿದ್ಯಾರ್ಥಿ ಎಷ್ಟಾಗಿರಬೇಕು ಮತ್ತು ಇದು ಆ, ಅರ್ಜಿ ಸಲ್ಲಿಸೋಕ್ಕೆ ಆ, ಕಾಲಾವಕಾಶ ಎಷ್ಟು ದಿನ ಇದೆ ಮತ್ತು ಯಾವಾಗಿಂದ ಆರಂಭ ಆಗಿದೆ ಮತ್ತು ಯಾವಾಗ ಕೊನೆಯ ದಿನಾಂಕ ಅಂತ ಹೇಳ್ತಾ ಇಂತಹ ಎಲ್ಲ ಆ, ಮಾಹಿತಿ ಏನೈತಲ್ಲ ನಿಮ್ಗೆ ಸಂಪೂರ್ಣವಾಗಿ ವಿವರವಾಗಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೇನೆ ಅಂತ ಹೇಳ್ತಾ ಇಂದಿನ ಉದ್ಯೋಗ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಆ ಉದ್ಯೋಗ ಮಾಹಿತಿ ಹಂಚ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅಂತಹವರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಉದ್ಯೋಗ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ದಕ್ಷಿಣ ಮಧ್ಯ ರೈಲ್ವೆ ದಕ್ಷಿಣ ಮಧ್ಯ ರೈಲ್ವೆಯಲ್ಲಿ ಹಲವಾರು ಹುದ್ದೆಗಳಿಗಾಗಿ ನೇಮಕಾತಿ ಆದೇಶವಾಗಿದೆ. ಈ ನೇಮಕಾತಿ ಆದೇಶ ಯಾವಾಗಿಂದಪ್ಪ ಈ ನೇಮಕಾತಿ ಆದೇಶ ಅಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನೇಮಕಾತಿ ಆದೇಶವಾಗಿದ್ದು, ಇದರಲ್ಲಿ ಒಟ್ಟು ಹುದ್ದೆಗಳು ಎಷ್ಟಿದಾವಪ್ಪ ಅಂತ ಹೇಳಿದ್ರೆ ನಾಲ್ಕು ಸಾವಿರದ ಎರಡುನೂರ ಮೂವತ್ತೆರಡಕ್ಕೂ ಅಧಿಕ ಹುದ್ದೆಗಳಂತೆಲ್ಲ ನೇಮಕಾತಿ ಆದೇಶವಾಗಿದೆ. ಮತ್ತು ಇದರಲ್ಲಿ ಹುದ್ದೆಗಳು ಬ- ಯಾವ್ಯಾವಪ್ಪ ಮತ್ತು ಈ- ಈ ಹುದ್ದೆಗಳು ಆ, ಯಾವ ಕ್ಷೇತ್ರದಲ್ಲಿ ಇದ್ದಾವೆ ಮತ್ತು ಯಾವ ಸ್ಥಳದಲ್ಲಿ ಕಾರ್ಯನಿರ್ವಹಿಸಬೇಕು ಅಂತ ಹೇಳಿದ್ರೆ ನಮ್ಮ ಭಾರತದ ಮಧ್ಯಪ್ರದೇಶ, ತಮಿಳುನಾಡು ಮತ್ತು ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಈ ನಾಲ್ಕು ರಾಜ್ಯಗಳು ಒಳಗೊಂಡಂತೆ ಈ ಉದ್ಯೋಗ ಮಾಹಿತಿ ಇದ್ದು, ಈ ರಾಜ್ಯ ಈ ನಾಲ್ಕು ರಾಜ್ಯಗಳಲ್ಲಿ ಯಾರೆಲ್ಲ ಇದ್ದೀರೋ ಅವರು ಈ ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಇದು ಅರ್ಜಿ ಸಲ್ಲಿಸೋ ವಿಧಾನ ಹೆಂಗಪ್ಪ ಅಂತ ಹೇಳಿದ್ರೆ ಆನ್ಲೈನಲ್ಲಿ ನೀವು ಅರ್ಜಿ ಸಲ್ಲಿಸೋದಿರ್ತತೆ. ಅದಷ್ಟೇ ಅಲ್ಲದೆ ಈ ನಾಲ್ಕು ಸಾವಿರದ ಎರಡುನೂರ ಮೂವತ್ತೆರಡು ಹುದ್ದೆ ಅಂತ ಹೇಳಿದ್ರೆ ಒಂದೇ ವಿಭಾಗಕ್ಕಿರಲ್ಲ, ಇದರಲ್ಲಿ ಬೇರೆ ಬೇರೆ ವಿಭಾಗ. ಯಾವಪ್ಪ ಬೇರೆ ಬೇರೆ ವಿಭಾಗ ಅಂತ ಹೇಳಿದ್ರೆ A C mechanic A C mechanic ಆಯ್ತು ಮತ್ತು ಹವಾನಿಯಂತ್ರಣ ಆಯ್ತು. ಅದಷ್ಟೇ ಅಲ್ಲದೆ ಬಡಗಿ, ಯಾರೆಲ್ಲ ಬಡಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೋ ಅವರಿಗೆ ಏನಂತಲ್ಲ ಇದರಲ್ಲಿ ಉದ್ಯೋಗಾವಕಾಶ ಇದೆ. ಮತ್ತು ಅದೇ ರೀತಿ ಡೀಸೆಲ್ ಮೆಕ್ಯಾನಿಕ್, ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಮತ್ತು ಅದಷ್ಟೇ ಅಲ್ಲದೆ ಕೈಗಾರಿಕಾ ಎಲೆಕ್ಟ್ರಾನಿಕ್ ಮತ್ತು ಎಲೆಕ್ಟ್ರಿಷಿಯನ್, ಎಲೆಕ್ಟ್ರಿಕಲು ಮತ್ತು ಆ, ವಿದ್ಯುತ್ ನಿರ್ವಹಣೆ, ಯಾರೆಲ್ಲ ವಿದ್ಯುತ್ ನಿರ್ವಹಣೆನ ನೀವು I T I ಮೇಲೆ ಆ, ಆ, ಈಗ ಕೆಲಸ ನಿರ್ವಹಿಸ್ತಾ ಇದ್ದೀರೋ ಅವರಿಗೆ ಅಂತಲ್ಲ ಆ, ವಿದ್ಯುತ್ ನಿರ್ವಹಣೆ ಮತ್ತು ರೈಲು ಬೆಳಕು ಮತ್ತು ಮೋಟಾರ್ ಮೆಕ್ಯಾನಿಕ್ ವಾಹನ ಮತ್ತು ಯಂತ್ರಶಾಸ್ತ್ರಜ್ಞ ಆ, ಶಾಸ್ತ್ರಜ್ಞ ಮತ್ತು ಅದೇ ರೀತಿ ಮೆಕ್ಯಾನಿಕಲ್ ಮಷಿನ್ ಟೂಲ್ಸ್ ನಿರ್ವಹಣೆ ಮತ್ತು ಪೇಂಟ್ರ್ ಪೇಂಟ್ರು ಸಹ ಇದರಲ್ಲಿ ನೀವು ಆ, ಅರ್ಜಿ ಸಲ್ಲಿಸ್ಬೋದು. ಮತ್ತು ವೆಲ್ಡರ್ ವೆಲ್ಡರ್ ಯಾರೆಲ್ಲ ವೆಲ್ಡಿಂಗ್ ಕ್ಷೇತ್ರದಲ್ಲಿ ನೀವು ನಿಮ್ಮ ವಿದ್ಯಾಭ್ಯಾಸನ, ಇದಕ್ಕೆ ವಿದ್ಯಾಭ್ಯಾಸ ಅಂದ್ಕೊಳ್ಳಿ ಏನಪ್ಪ ಅಂತ ಹೇಳಿದ್ರೆ ಇದಕ್ಕೆ ವಿದ್ಯಾರ್ಹತೆ ಏನಪ್ಪ ಬೇಕಂತ ಹೇಳಿದ್ರೆ ಎಸ್ ಎಸ್ ಎಲ್ ಸಿ ಮತ್ತು I T I ಅನ್ನೋಂತೆಲ್ಲ ನೀವು ಉತ್ತೀರ್ಣರಾಗಿರ್ಬೇಕು. ಯಾರೆಲ್ಲ ನೀವು ಎಸ್ ಎಸ್ ಎಲ್ ಸಿ ಮತ್ತು I T ಐನ ಉತ್ತೀರ್ಣರಾಗಿ ಈ ಮೇಲ್ ನಾ ಇದಕ್ಕಿಂತ ಮುಂಚೆ ಹೇಳಿದ ಕೆಲಸಗಳಲ್ಲಿ ನೀವು ಪರಿಣಿತಿ ಹೊಂದಿದ್ದೀರೋ ಅಂತಹವ್ರು ಏನೈತಲ್ಲ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಅದೇ ರೀತಿ ಇದಕ್ಕೆ ವಯೋಮಿತಿ ಏನಿರ್ತಪ್ಪ ಅಂತ ಹೇಳಿದ್ರೆ ಅಭ್ಯರ್ಥಿ ಕನಿಷ್ಠ ಹದಿನೆಂಟು ವರ್ಷದಿಂದ ಇಪ್ಪತ್ನಾಲ್ಕು ವರ್ಷಗಿನ ಒಳಗಿನ ಆ, ಅಭ್ಯರ್ಥಿಗಳು ಯಾರ್ಯಾರೆಲ್ಲ ಇದ್ದೀರೋ ಅವ್ರೇನೈತಲ್ಲ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ಬೋದು.
ಅದಷ್ಟೇ ಅಲ್ಲದೆ ಇದಕ್ಕೆ ವಯೋಮಿತಿ ಸಡಿಲಿಕೆ ಕೂಡ ಇದೆ. ಏನಪ್ಪ ವಯೋಮಿತಿ ಸಡಿಲಿಕೆ ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ಹೇಳಿದ್ರೆ, O B C N C L ಅಭ್ಯರ್ಥಿಗೆ ಮೂರು ವರ್ಷ ಇತ್ತಂದರೆ, ಅದೇ ರೀತಿ ಅದೇ ರೀತಿ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಆ, ವಯೋಮಿತಿ ಸಡಿಲಿಕೆ ಇದೆ. ಮತ್ತು ಆ, ಇದಕ್ಕೆ ಅರ್ಜಿ ಶುಲ್ಕ ಎಷ್ಟಿರ್ತಪ್ಪ ಅಂತ ಹೇಳಿದ್ರೆ, ಎಸ್ ಸಿ ಎಸ್ ಟಿ ಮಹಿಳೆ ಅಭ್ಯರ್ಥಿಗಳಿಗೆ ಮತ್ತು ಎಸ್ ಸಿ ಎಸ್ ಟಿ ಅವರಿಗೆ ಆ, ಯಾವುದೇ ತರಹದ ಅರ್ಜಿ ಶುಲ್ಕ ಇರೋಲ್ಲ. ಮತ್ತು ಅದೇ ರೀತಿ ಅಂತಲ್ಲ ಆ, ಬೇರೆ ಇತರೆ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಏನೈತಲ್ಲ ಅರ್ಜಿ ಶುಲ್ಕ ಇರ್ತದೆ. ಅದು ಆನ್ಲೈನಲ್ಲಿ ನೀವು ಪಾವತಿಸ್ಬೇಕಾಗ್ತದೆ. ಅದಷ್ಟೇ ಅಲ್ಲ, ಇದಕ್ಕೆ ಶೈಕ್ಷಣಿಕ ಅರ್ಹತೆ ಈಗ ಈಗ ಮೊದಲೇ ಹೇಳಿದ ಹಾಗೆ ಹತ್ತನೇ ತರಗತಿಯನ್ನು ನೀವು ಉತ್ತೀರ್ಣರಾಗಿರ್ಬೇಕು. ಹತ್ತನೇ ತರಗತಿ ಉತ್ತೀರ್ಣರಾಗಿರ್ಬೇಕು. ಮತ್ತು I T I ಏನೈತಲ್ಲ, ಯಾವುದೇ ವಿಭಾಗದಲ್ಲಿ I T I fitter ಇರ್ಬೋದು, ಎಲೆಕ್ಟ್ರಿಕಲ್ ಇರ್ಬೋದು, ಇಂಥಲ್ಲಿ ಏನೈತಲ್ಲ ನೀವು ಇಂತಹ ವಿಭಾಗದಾಗ ನೀವು ಉತ್ತೀರ್ಣರಾಗಿರ್ಬೇಕು. ಮತ್ತು ಇದು ಆ, ಅಂತಿಮವಾಗಿ ನಿಮ್ಗೆ ಹೇಳೋದೇನಪ್ಪ ಅಂತ ಹೇಳಿದ್ರೆ, ಈ ಅರ್ಜಿ ಸಲ್ಲಿಸೋದು ಯಾವಪ್ಪ ಅಂತ ಹೇಳಿದ್ರೆ, ಈ ಅರ್ಜಿ ಸಲ್ಲಿಸೋದು ಇದೇ ಡಿಸೆಂಬರ್ ಇಪ್ಪತ್ತೆಂಟರಲ್ಲಿದೆ. ಅಂದರೆ ನಿನ್ನೆ ಡಿ ನಿನ್ನೆ ಡಿಸೆಂಬರ್ ಇಪ್ಪತ್ತ ಎಂಟು ಎರಡು ಸಾವಿರದ ಹನ್ನೆರಡರಲ್ಲಿದ್ದ ಅಂತಿಮ ದಿನಾಂಕ ಯಾವಾಗಿದೆ ಅಂತ ಹೇಳಿದ್ರೆ, ಜನವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ಮುಂದಿನ ಜನವರಿ ಇಪ್ಪತ್ತೇಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಜನವರಿವರೆಗೆ ಇದು ಕಾಲಾವಕಾಶ ಇದೆ ಅಂತ ಹೇಳ್ತಾ, ಇದಕ್ಕೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕಪ್ಪ ಅಂತ ಹೇಳಿದ್ರೆ, ಈ ವಿಡಿಯೋ ಕೆಳಗೆ ಏನೈತಲ್ಲ ನಾನು ಇದಕ್ಕೆ ಸಂಬಂಧಿಸಿದಂತಹ ಅಧಿಕೃತವಾದಂಥ ಲಿಂಕನ್ನು ಹಾಕಿರ್ತೇನೆ. ನೀವು ಆ ಲಿಂಕಿಗೆ ಭೇಟಿ ನೀಡಿ ಇದನ್ನು ಹೆಚ್ಚು ಹೆಚ್ಚಿನ ಮಾಹಿತಿ ತೊಗೊಂಡು ಮತ್ತು ನ- ಯಾವೆಲ್ಲ ದಾಖಲೆಗಳನ್ನು ಹೇಳಿದ್ದೇನೆ ಆ ಎಲ್ಲ ದಾಖಲೆಗಳನ್ನು ನೀವು ರೆಡಿ ಮಾಡಿಕೊಂಡು ಈ ಕೆಲಸಕ್ಕೆ ನೀವು ಅರ್ಜಿ ಸಲ್ಲಿಸಿ ಲಾಭ ಪಡ್ಕೋತೀರ ಅಂತ ಹೇಳ್ತಾ, ಇಂದಿನ ಉದ್ಯೋಗ ಮಾಹಿತಿಯನ್ನು ತಾವೆಲ್ಲ ವೀಕ್ಷಿಸೋದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಅಂತ ಹೇಳ್ತಾ, ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರು ಮತ್ತೊಮ್ಮೆ ಆ, ಮತ್ತೊಮ್ಮೆ ಹೇಳೋದೇನಪ್ಪ ಅಂತಾರೆ, ಈ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಂದನೆಗಳು ಫ್ರೆಂಡ್ಸ್.